ನೋಡ್ರಾ, ಹಂಗೆ ಎತ್ಕೊಂಡು ಹಂಗೆ ಇದು ಮಾಡ್ದ. ಇನ್ನೂ ಐತೆ, ಎಷ್ಟು ಬೇಕಾದ್ರೆ ಎತ್ಕೊಂಡು.
ಯಾರಿಗೇನು ಇಲ್ವಾ? ಐಟೆನ್
ಯಾರಿಗೇನೋ ಇಲ್ಲ.
ಹ್ಞೂ, ಮತ್ತೆ ಕಾಣ್ತಾ ಹಂಗೆ ಎತ್ಕೊಂಡು ಹಂಗೆ ಮಾಡಿ.
ಸದ್ಯ ಯಾರೋ ಪುಣ್ಯಾತ್ಮ ನೋಡಿದ ನಾನು.
ಅವರೇ ಬದುಕಿದಾರಲ್ಲ, ಅಲ್ಲಿಲ್ವಾ ಅಲ್ಲಿ ಅವರೇ ಗ್ಲಾಸ್ ಹೊಡ್ಕೊಂಡು ಈಚೆಗೆ ಬಂದಿದ್ದಾರೆ ಅವರು.
ಇವರಾ
ಅವರಲ್ಲ ಅವರಲ್ಲ.
ಫೋನ್ ಮಾಡಿದ್ದ?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಈಶ್ವರ ಅಂತ. ಸ್ನೇಹಿತರೆ, ಇವತ್ತು ನಮಗೆ chikkamagaluru ಹತ್ರ ಒಂದು ಕೆರೆಯಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಒಂದು ಕಾರ್ ಬಂದು ಆಕ್ಸಿಡೆಂಟ್ ಆಗಿ ನೀರು ಬಿತ್ತು. ನೀರು ಬಿದ್ದಾಗ ಅವ್ರು ಏನೋ ಈಜ್ಕೊಂಡು ಬಚಾವಾದ್ರು. ಆದ್ರೆ ಆ ಕಾರಲ್ಲಿದ್ದ ಸುಮಾರು ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಚಿನ್ನಾಭರಣ ಇತ್ತು. ಒಂದು ಫಂಕ್ಷನ್ ಹೋಗಿ ಬಂದಾಗ ಆ ಚಿನ್ನಾಭರಣ ನೀರಲ್ಲಿ ಮುಳುಗಿ ಹೋಯ್ತು. ತುಂಬಾ ದುಃಖ ಆಯ್ತು ಅವ್ರಿಗೆ, ಯಾಕೆಂದ್ರೆ ತುಂಬಾ ಕಷ್ಟಪಟ್ಟು ಮಾಡಿರ್ಬೋದು. ಆದ್ರೆ ನನ್ಗೇನು ಗೊತ್ತಿಲ್ಲ, ಏಳು ಗಂಟೆಗೆ ಕಾಲ್ ಮಾಡಿ ನಮ್ಮ ತಂಡ ಕರ್ಕೊಂಡು ಬರ್ತೇನೆ. ಬಂದಾಗ ನಾನು ಸಹ ಫಸ್ಟಿಗೆ ನಾನು ಶ್ರೀ ಕೊಲ್ಲೂರು ಮೂಕಾಂಬಿಕೆ ತಾಯಿ ನೆನೆಸ್ಕೊಳ್ತೀನಿ, ಹಾಗೂ ಆ ಭೂಮಿ ತಾಯಿ ಗಂಗೆ ಮಾತೆ ನೆನೆಸ್ಕೊಳ್ತೇನೆ. ಅದಲ್ಲದೆ ಸಮಸ್ತ ಜನತೆಯನ್ನು ನೆನೆಸ್ಕೊಳ್ತೇನೆ. ನೆನೆಸ್ಕೊಂಡಾಗ ನೀರಿಗೆ ಇಳಿದಾಗ ಕೇವಲ ಹದಿನೈದು ನಿಮಿಷಕ್ಕೆ, ಯಾಕಂದ್ರೆ ನೀರು ಆಳಕ್ಕೆ ಹೋದಾಗ ತುಂಬಾ ಕಗ್ಗತ್ತಲಾಗಿತ್ತು, ಯಾಕಂದ್ರೆ ಕೆಂಪಾಗಿತ್ತು ನೀರು ಬಿದ್ದ ಜಾಗದಲ್ಲಿ. ಆದ್ರೆ ಸಹ ನನ್ಗೇನೋ ಗೊತ್ತಿಲ್ಲ, ನೀರು ಆಳಕ್ಕೆ ಹೋದಾಗ ಆ ನಿಧಿ, ಆ ಚೀಲ ನೀರು ಆಳದಲ್ಲಿ ಕೆಸರಲ್ಲಿ ಊತೋದದ್ದು ಸಿಕ್ಕಿತಂದ್ರೆ ಇದಕ್ಕೆ ಒಂದು ಪವಾಡನೆ ಆಗಿರ್ಬೋದು. ಯಾಕೆಂದ್ರೆ ಆ ಜಾಗದಲ್ಲಿ ಕಣ್ಣಿಗೆ ಏನ್ ತೋರುದಿಲ್ಲ, ಆದ್ರೂ ಸಹ ನಾ ಕೈ ಹಾಕಿ ನೋಡುವಾಗ ಆ ಚೀಲ ಸಿಕ್ತು. ಆ ಚೀಲ ಸಿಗ್ದು ನೋಡುವಾಗ ತುಂಬಾ ಖುಷಿ. ಅಡಿ ನೀರಲ್ಲಿ, ಯಾಕೆಂದ್ರೆ ಚಿನ್ನ ಅಂತ ಗೊತ್ತಾಗಿಲ್ಲ, ಆದ್ರೂ ತಕೊಂಡ್ ಬಂದ್ ಮೇಲೆ ನೋಡಿದ್ರೆ ಚಿನ್ನ. ಯಾಕೆಂದ್ರೆ ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಚಿನ್ನ ಅದ್ರಲ್ಲಿ ಭದ್ರವಾಗಿ ಸಿಕ್ತು. ಯಾಕೆಂದ್ರೆ ಅವ್ರು ತುಂಬಾ ಕಷ್ಟಪಟ್ಟು ಮಾಡಿರ್ಬೋದು. ಆ ಚಿನ್ನ ಸಿಕ್ತು, ನಂಗೆ ಅದೇ ಖುಷಿ. ಅದೇ ರೀತಿ ನಾ ಹೇಳೋದಿಷ್ಟೇ, ಇವತ್ತು ಆ ಚಿನ್ನ ಸಿಗ್ಬೇಕಾದ್ರೆ ಸಮಸ್ತ ಜನತೆಯ ಆಶೀರ್ವಾದ ಅಂತ ಹೇಳಲಿಕ್ಕೆ ನಾ ಇಷ್ಟಪಡ್ತೇನೆ. ಅಷ್ಟೇ ಹೇಳೋದು. ನನಗೆ ಖುಷಿ ಆಯ್ತು, ಆ ಮನೆಗೆ ಒಂದು ದೊರಕಿಸಿ ಕೊಟ್ರಲ್ಲ ದೇವ್ರು ಅಂತ ಹೇಳಿ.
ಇವತ್ತೊಂದು ನಾನು ಎಣಿಸಿದೆ ಅದು ಸಿಗ್ಲೇ ಸಿಗ್ಲಿಕ್ಕಿಲ್ಲ ಅಂತ. ನೀರಿನ ಒಂದು ಕಳ ತುಂಬಾ ಅಂದ್ರೆ ಕೆಸರುಮಯ ಆಗಿತ್ತು ನೀರು, ಒಂದು ನೆರೆ ನೀರಿನ ಹಾಗೆ. ಆದ್ರೂ ಇದನ್ನೊಂದು ಹುಡುಕಿ ಕೊಟ್ಟಿದ್ದಾರೆ. ಈಶ್ವರಣ್ಣನಿಗೆ ತುಂಬಾ ಧನ್ಯವಾದ ಹೇಳ್ಬೇಕು. ಈ ಸ್ಟೇಷನ್ ಇಂದ ನಮ್ಗೆ ಏನು ಒಂದು ಗೌರವ ಸಹ ಇಲ್ಲ, ಆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಬೇಡ ಅದು ಅವರು ನಂದು ಅದು ಸಹ ಐವತ್ತು ಲಕ್ಷ ಚಿನ್ನ
ನಾವು ಐವತ್ತು ಲಕ್ಷದ ಚಿನ್ನ ನಾವು ಹುಡುಕಿ ಕೊಟ್ಟಿದ್ದೇವೆ, ಅದಕ್ಕೊಂದು ಎಂದು ಧನ್ಯವಾದ ಅಂತ ಹೇಳಲಿಲ್ಲ ಅವರು. ಆ.
ಇನ್ನು ಇಲಾಖೆಯಲ್ಲಿ ಎಂತ ಗೌರವ ನೀವೇ ಕೊಡ್ಬೋದು? ಹಾಗಾದ್ರೆ ಸಮಾಜಕ್ಕೆ ನೋಡಿ, ಇಷ್ಟು ನಾವು ಒಂದು ಮಾನವೀಯತೆಯಿಂದ ಮೆರೆದಿದ್ದೇವೆ. ನಮ್ಗೆ ಈಶ್ವರಣ್ಣನಿಗೆ ಅಲ್ಲಿಂದ ಏನು ಚಿನ್ನ ತೆಗೆದಿಡ್ಲಿಕ್ಕೆ ಏನು ದೊಡ್ಡ ವಿಷಯ ಇರಲಿಲ್ಲ. ಆದ್ರೆ ಪ್ರತಿಯೊಂದು ಸಣ್ಣ ಸಣ್ಣ ಚಿನ್ನ ಸಹ ತಂದು ಎಲ್ಲ ಕೊಟ್ಟಿದ್ದಾರೆ ಮೂರು ಬಾಕ್ಸ್. ಅವರಿಗೆ ದುಡ್ಡಿನ ಆಸೆ ಇದ್ರೆ ಇಷ್ಟ ತನಕ ಉಂಟಲ್ಲ, ಏನು ಸಹ ಮಾಡ್ಬೋದಿತ್ತು ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ. ನಮಗೂ ಕಣ್ಣಿಗೆ ಕಾಣಿಸುದಿಲ್ಲ ಅವ್ರ ನೀರಿನೊಳಗೆ ಎಂತ ಮಾಡ್ತಾರೆ ಅಂದ್ರೆ. ಆ ತರ ನೀರುಂಟು ಕೆಂಪಾಗಿ ನೋಡಿ. ಇದರ ಇದಕ್ಕೆ ಹೇಳುದು ಈ ಟೀಮ್ ಈಶ್ವರ್ ಮಲ್ಪೆ ಅಂದ್ರೆ ಇಡೀ ಹೆಸರು ಬರೋದು ಇದೇ ಸತ್ಯವಾದ ಮಾತಿಗೆ ಮಾತ್ರ.
ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕೆಂದ್ರೆ ಇವತ್ತು ನಾವು ಮಾಡೋ ಚಿಕ್ಕ ವಿಡಿಯೋ ಆದ್ರೂ ಸಹ ಜನಗಳಿಗೆ ಒಳ್ಳೇದು ಮಾಡೋದೋಸ್ಕರ ಯಾವ್ದಾವ್ದೋ ವಿಡಿಯೋ ನೀವು ಶೇರ್ ಮಾಡ್ತಾ, ಆದ್ರೆ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ. ಆದಷ್ಟು ಜನಗಳಿಗಿಂತ ಒಂದು ರಕ್ಷಣೆಗೆ ನಾವು ಖಂಡಿತವಾಗಿ ಬರ್ತೇವೆ ಅಂತ. ಯಾಕೆಂದ್ರೆ ಯಾರು ಏನಾದ್ರು ತೊಂದರೆ ಆದ್ರೂ ಖಂಡಿತವಾಗಿ ಬರ್ತೇವೆ ನಮ್ಮ ಆಂಬುಲೆನ್ಸ್ ಮುಖಾಂತರ. ಅದಕ್ಕೋಸ್ಕರ ಯಾರು ನೀರಿಗೆ ಬಿದ್ದ ದೇಹ ಅಥವಾ ಇಂಥ ಒಂದು ಕಷ್ಟದಲ್ಲಿ ಹಾಕಿದ ಚಿನ್ನ ಏನಾದ್ರೂ ಆದ್ರೂ ಖಂಡಿತವಾಗಿ ಬರ್ತೇವೆ. ಆದಷ್ಟು ನಮ್ಮ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆ ನಮ್ಮ ಸಬ್ಸ್ಕ್ರೈಬ್ ಮಾಡಿದ್ರೆ ಏನಾದ್ರೂ ನಮ್ಮ ಅದ್ರಲ್ಲಿ ಬಂದ ಹಣ ಸಹ ನಮ್ಮ ಆಂಬುಲೆನ್ಸ್ ಸೇವೆಗೆ ಆಗ್ತದೆ. ಎಲ್ಲರೂ ಆಶೀರ್ವಾದ ಇರಲಿ ನಮ್ಮ ಕರ್ನಾಟಕ ಜನತೆ ಅಂತ ಹೇಳ್ತಾ ನಾನು ಕೈ ಮುಗಿತಾ ವಂದಿಸ್ತಿದ್ದೀನಿ ಎಲ್ರಿಗೂ.